ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸದಾಕಾಲ ಮನೆಯಲ್ಲಿ ಇರ್ತಕ್ಕಂತಹ ಜನರಿಗೆ, ಸದಸ್ಯರಿಗೆ ಮತ್ತು ಆ ಮನೆಯಲ್ಲಿ ಇರ್ತಕ್ಕಂತಹ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ವಾಹನಗಳಿಗೆ, ವ್ಯಾಪಾರಗಳಿಗೆ, ಹಾಗೆಯೇ ಆಸ್ತಿ, ಹಣ, ಹೆಸರು, ಕೀರ್ತಿಗೆ ದೈವದ ಕೃಪೆ ಸದಾ ಇರಬೇಕು, ದೈವದ ದೃಷ್ಟಿ ಸದಾ ಇರಬೇಕು ಅಂದರೆ ಆ ಮನೆಯ ಮನುಷ್ಯರು ಏನು ಮಾಡಬೇಕು, ಯಾವ ಕಾರ್ಯ ಮಾಡಬೇಕು, ಯಾವ ರೀತಿಯಾಗಿ ದೈವದ ದೃಷ್ಟಿಯನ್ನು ಪಡ್ಕೊಳ್ತಕ್ಕಂಥದ್ದು, ಅದನ್ನು ಒಂದು ರೀತಿಯಾಗಿ ಸಂಪಾದನೆ ಅಂತ ಕೂಡ ನಾವು ಹೇಳ್ತೇವೆ. ಯಾಕೆಂದರೆ ಈ ಕಲಿಯುಗಕ್ಕೆ ಬಂದಿದ್ದೇವೆ, ಸ್ವಯಂ ಆಚಾರ ವಿಚಾರಗಳಿಗೆ ಪೂರ್ಣ ಮುಕ್ತ ಅವಕಾಶ ಮನುಷ್ಯನಿಗಿದೆ. ಅದರಿಂದಾಗಿ ಒಳ್ಳೆಯ ಕರ್ಮ ಮಾಡಿದ್ರೆ ಒಳ್ಳೆಯ ಫಲ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ ಮನುಷ್ಯನೇ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು. ಇದರಲ್ಲಿ ದೇವರ ಹಸ್ತಕ್ಷೇಪ ಇರೋದಿಲ್ಲ. ಹೀಗಿದ್ದಾಗ ದೇವರ ಹಸ್ತಕ್ಷೇಪ ಇಲ್ಲ ಅಂದಮೇಲೆ ಅಂತಹ ಸಂದರ್ಭದಲ್ಲಿ ದೈವದ ಕೃಪೆ, ದೃಷ್ಟಿ ಎಂಬತಕ್ಕಂಥದ್ದು ಸದಾಕಾಲಕ್ಕೂ ಈ ಬ್ರಹ್ಮಾಂಡದಲ್ಲಿ ದೇವರು ಉಪಸ್ಥಿತವಿರುವ ಕಾರಣ, ದೇವರ ಸೃಷ್ಟಿಯಾಗಿರುವ ಕಾರಣ ಸಮಸ್ತದಲ್ಲೂ ಕೂಡ ಇದ್ದಾಗ್ಯೂ ಕೂಡ ಈ ಒಂದು ಪುಟ್ಟ ಜೀವನಕ್ಕೆ, ಮನುಷ್ಯವರ್ಗದ ಜೀವನಕ್ಕೆ ಮುಕ್ತ ಅವಕಾಶಗಳನ್ನು ಕಲ್ಪಿಸಿರ್ತಾರೆ. ಜೀವನದಾದ್ಯಂತ ಇದ್ದರೂ ಕೂಡ ಹಸ್ತಕ್ಷೇಪ ಮಾಡೋದಿಲ್ಲ. ಆದರೆ ಅವರ ದೃಷ್ಟಿ ಇರಬೇಕು. ದುಷ್ಟತೆ ಅಥವಾ ಹಾನಿಕಾರಕ ಎಂಬತಕ್ಕಂಥ ಅಂಶಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ದೂರೀಕರಿಸಲಿಕ್ಕೆ ಅವರ ಕೃಪೆ ಎಂಬತಕ್ಕಂಥದ್ದು, ದೈವದ ಕೃಪೆ ಎಂಬತಕ್ಕಂಥದ್ದು ನಾನು ವಿಡಿಯೋದ ಪ್ರಥಮದಲ್ಲಿ ಈಗ ಹೇಳ್ದಂತೆ ಸದಾಕಾಲ ಅನುಗ್ರಹ ಕೃಪೆ ಇರಬೇಕು. ಅದಕ್ಕೆ ಏನು ಮಾಡಬೇಕು ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ಕೂಡ ವೀಕ್ಷಿಸಬಹುದು. ಜೊತೆಗೆ 3,500ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಸಮಸ್ಯೆಗಳು, ಶಾಪ ಪಾಪ ದೋಷಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಮಕ್ಕಳಿಗೆ, ದೊಡ್ಡವರಿಗೆ ಶಿಕ್ಷಣ, ಮದುವೆ, ಜೀವನ, ವೃತ್ತಿ, ವ್ಯಾಪಾರ, ಉದ್ಯಮ ಇತ್ಯಾದಿ ಸಮಸ್ಯೆಗಳು ಏನಿರ್ತವೆ ಅವುಗಳ ಪರಿಹಾರಕ್ಕಾಗಿ ನಿಮ್ಮ ಸಮಸ್ಯೆ, ಸಮಂಜಸ ಸಮಸ್ಯೆಗಳನ್ನು ನೇರವಾಗಿ ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಾಮಾಚಾರ, ಆತ್ಮಗಳ ಸಮಸ್ಯೆ ಯಾವುದೇ ರೂಪದಲ್ಲಿದ್ದರೂ ಅಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಅದನ್ನು ತರಿಸ್ಕೊಂಡು ಮನೆಯನ್ನು ಸಂಕಲ್ಪ ಮಾಡಿ ಹಾಕಿ ಹಾಗೆ ಕೂಡ ಬಳಸ್ಬೋದು, ಅನುಕೂಲ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಅಥವಾ ಜಾಬ್ ಮಾಡ್ತಕ್ಕಂಥ ಕೂಡ ತಮ್ಮ ಚೇಂಬರ್ಗಳಲ್ಲಿ ಹಾಕೋಬೋದು. ಇದರಿಂದ ಅನುಕೂಲ ಲಭ್ಯ ಆಗುತ್ತೆ. ನಿರಂತರ ಬಳಸಬೇಕು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ನಿರಂತರ ಬಳಸಿ ಆತ್ಮ ಸಮಸ್ಯೆ ಎಲ್ಲ ಪೂರ್ಣವಾಗುವವರೆಗೆ, ಆತ್ಮ ಸಮಸ್ಯೆ ನಿವಾರಣೆ ಆಗುವವರೆಗೆ, ಆತ್ಮದ ಹಾವಳಿ ಏನಿದೆ ದೇಹದಲ್ಲಿ ಅಂತೆಲ್ಲ ಸಮಸ್ಯೆ ನಿವಾರಣೆ ಆಗುವ ನಿರಂತರವಾಗಿ ದೇಹಕ್ಕೆ ಬೇರೆ ತಲೆಗೆ ಬೇರೆ ಈ ಆಯಿಲನ್ನು ಬಳಸಿ.
ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಯಂತ್ರವನ್ನು ನೀವು ಬರ್ಸೋದಾದರೆ ಜೀವನದ ಅನುಕೂಲಕ್ಕೆ, ಶಾಪ ಪಾಪ ದೋಷಗಳ ನಿವಾರಣೆಗೆ ಯಂತ್ರವನ್ನು ಬರ್ಸ್ಬೋದು. ದೈವ ಕೃಪೆ ಇರ್ತಕ್ಕಂಥವರಿಗೆ ಆ ವಿಚಾರವನ್ನು ಮಾಡಿ ಆ ಒಂದು ಯಂತ್ರವನ್ನು ಮಾಡಿಕೊಡ್ಲಾಗುತ್ತೆ, ಚಾರ್ಜಸ್ ಇರುತ್ತೆ. ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರದಲ್ಲಿ ತಾವು ಗಮನಿಸತಕ್ಕಂಥ ಅಂಶ ಏನಂದರೆ, ದೈವಕೃಪೆ ಸದಾ ಇರಬೇಕು ಅಂದರೆ ಅಯ್ಯೋ ಒಂದು ಸನ್ಯಾಸಿಯಾಗಿರಬೇಕು ಅಥವಾ ಯಾವುದೋ ರೂಪದಲ್ಲಿ ಒಂದು ಬ್ರಹ್ಮಚರ್ಯತ್ವದ ಜೀವನ ಆಚರಣೆಯನ್ನು ಮಾಡಬೇಕು. ಅಂದರೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲ ಒಬ್ಬರು ಸೈಂಟಿಸ್ಟ್ ಆಗಿರ್ತಾರೆ, ಒಬ್ಬರು ವೈದ್ಯರಾಗಿರ್ತಾರೆ, ಒಬ್ಬರು ಬಾಹ್ಯಾಕಾಶ ವಿಜ್ಞಾನಿ ಆಗಿರ್ತಾರೆ, ಅಥವಾ ಬೇರೆ ಬೇರೆ ಬೇಕಾದಷ್ಟು ವಿಧಾನಗಳಲ್ಲಿ ಇರ್ತಾರೆ. ಆದರೆ ಅವರು ವೈವಾಹಿಕ ಜೀವನ ಇತ್ಯಾದಿ ಎಂಬತಕ್ಕಂಥದ್ದು ಇಲ್ಲದಿದ್ದರೂ ಆಧ್ಯಾತ್ಮಿಕ ಜೀವನ ಎಂಬತಕ್ಕಂಥದ್ದು ಕೂಡ ಇರೋದಿಲ್ಲ. ಈ ರೀತಿಯಾಗಿರಬೇಕು. ಅಂಥ ಸಂದರ್ಭದಲ್ಲಿ ದೈವಕೃಪೆ, ದೈವದೃಷ್ಟಿ ಎಂಬತಕ್ಕಂಥದ್ದು ಆಸುಪಾಸಿನಲ್ಲಿ ಸುತ್ತ ಜೀವನದಲ್ಲೂ ಕೂಡ ಇರುತ್ತೆ ಅನ್ನೋದನ್ನು ನಿಮಗೆ ಗೊತ್ತಿರುತ್ತೆ, ಮನಗಂಡಿರ್ತೀರ. ಜೊತೆಗೆ ಈ ರೀತಿಯಾಗಿ ಕೂಡ ಇರುತ್ತೆ, ಗೊತ್ತಿಲ್ಲದಿದ್ದವರಿಗೆ ವಿಷಯ ಇದು. ಹೀಗಿದ್ದು ಕೂಡ ನಾವು ಕುಟುಂಬದಲ್ಲಿದ್ದೇವೆ, ಸಂಸಾರಿಗಳಿದ್ದೇವೆ, ನಮ್ಮ ಇಚ್ಛೆಗಳಂತೆ ನಡೆಸ್ತಾ ಇರ್ತೇವೆ ಜೀವನವನ್ನು. ಅದರಂತೆ ಒಳ್ಳೆಯದು ನಡೆಯುತ್ತೆ, ಕೆಟ್ಟದ್ದು ನಡೆಯುತ್ತೆ. ಮನಸ್ಸಿಗೆ ಬಂದಂಥ ಆಹಾರ, ಮನಸ್ಸಿಗೆ ಬಂದಂಥ ಮಾತು, ಮನಸ್ಸಿಗೆ ಬಂದಂಥ ನಡೆ, ಮನಸ್ಸಿಗೆ ಬಂದಂಥ ಆಚರಣೆ. ಆಚರಣೆ ಅಂದ್ರೇನು? ನಿದ್ದೆ ಯಾವಾಗಲಾದರೂ ಮಾಡ್ಬೋದು, ಎಚ್ಚರ ಯಾವಾಗಲಾದರೂ ಇರ್ಬೋದು, ಯಾರ ಜೊತೆನಾದ್ರು ಮಾತಾಡ್ಬೋದು, ಹೇಗಾದರೂ ನಡ್ಕೋಬೋದು. ಯಾವುದೇ ರೂಪದಲ್ಲೂ ಕೂಡ ಅದು ಒಂದು ರೀತಿಯಾಗಿ ನಿಯಾಮಕ ಜೀವನ ಅಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ ದೈವಕೃಪೆ ಪ್ರಾಪ್ತಿ ಆಗಬೇಕು ಅಂದರೆ ನಾವೇನು ಮಾಡಬೇಕು ಎಂಬತಕ್ಕಂಥದ್ದನ್ನು ಕೇಳ್ತೀರಿ. ಇಂಥ ಸಂದರ್ಭದಲ್ಲಿ ಫ್ರೀ will ಎಂಬತಕ್ಕಂಥದ್ದು ಏನು ಕೊಟ್ಟಿದೆ, ಆ ಜೀವನದಲ್ಲಿ ನಿಯಾಮಕತೆ ಎಂಬತಕ್ಕಂಥದ್ದು ದೈವಕೃಪೆ ಇದ್ದಾಗ ಬಂದ್ಬಿಡುತ್ತೆ. ಆ ರೀತಿಯಾಗಿ ನಿಯಾಮಕ ಜೀವನವನ್ನು ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಮನುಷ್ಯನ ಕೈ ಮೀರಿ, ಜೀವಕ್ಕೂ ಮೀರಿ ಅಂಥ ಘಟನೆಗಳು ನಡೀತಕ್ಕಂಥ ಸಂದರ್ಭ ಖಂಡಿತ ಇರುತ್ತೆ. ಅದರಿಂದಾಗಿ ಮನುಷ್ಯನ ಕೈ ಮೀರಿ ದೈವ ಪೂಜೆಯನ್ನು ಮಾಡ್ತಕ್ಕಂಥವ್ರು ಕೂಡ ಸತ್ತೋಗಿದ್ದಾರೆ, ಹಾಗೇನು ಬದುಕೊಂಡಿಲ್ಲ. ಅವರು ಕೈ ಮೀರಿ ನಡೀತಕ್ಕಂಥದ್ದು ಅದಕ್ಕೆ ಆಯಸ್ಸು ಮತ್ತು ಕರ್ಮಫಲ ಮತ್ತು ಈ ಒಂದು ಸೃಷ್ಟಿಯ ಪರಿವರ್ತನೆ ಎಂಬತಕ್ಕಂಥದ್ದಿದೆ. ಭೂಮಂಡಲ ತಾತ್ಕಾಲಿಕ ಶಿಕ್ಷಣ ಸಂಸ್ಥೆ, ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಅವರ ಕರ್ಮಾನುಸಾರವಾಗಿ ಕಾರ್ಯವನ್ನು ಮಾಡ್ತಾ ಈ ಭೂಮಂಡಲದಲ್ಲಿ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿರೋದು. ಅದರಿಂದಾಗಿ ಶಾಶ್ವತವಾಗಿ ಯಾರು ಬಂದಿಲ್ಲ. ಆ ಕಾರಣದಿಂದ ಇಲ್ಲಿ ಯಾರು ಕೂಡ ಇರೋದಿಲ್ಲ. ಅವರ ಕರ್ಮಾನುಸಾರವಾಗಿ ಪರಿವರ್ತನೆ ಮತ್ತು ಬದಲಾಗ್ತಾರೆ. ಹಾಗಿದ್ದಾಗ ಮನುಷ್ಯನಿಗೆ ನೈಜ ಆಚರಣೆಗಳನ್ನು ಮನುಕುಲಕ್ಕೆ ಈ ಒಂದು ಲೋಕಕ್ಕೆ ಸಂಬಂಧಪಟ್ಟಂತೆ ಕಲಿಯುಗದಲ್ಲಿ ಆಚರಣೆಯನ್ನು ಮಾಡೋದ್ರ ಜೊತೆಗೆ ಜೀವರಕ್ಷಣೆ, ಆತ್ಮರಕ್ಷಣೆಯನ್ನು ಕೂಡ ಮಾಡ್ಕೊಳ್ತಕ್ಕಂತಹ ಆಧ್ಯಾತ್ಮಿಕ ವಿಭಾಗವನ್ನು ಅನುಸರಿಸ್ತಕ್ಕಂಥದ್ದು ಬೇಕು. ಈಗ ದೈವಕೃಪೆ ಸದಾ ಇರಬೇಕಂದ್ರೆ ಅವಶ್ಯವಾಗಿ ನಿಮ್ಮ ಇಷ್ಟಾರ್ಥಗಳು ಎಂಬತಕ್ಕಂಥದ್ದೇನಿದೆ ಆ ಇಷ್ಟಾರ್ಥಗಳಲ್ಲಿ ಸಕಾರಾತ್ಮಕತೆಯನ್ನು ತಂದುಕೊಳ್ತಕ್ಕಂಥದ್ದು, ಹಾನಿಕಾರಕ ಇಷ್ಟಾರ್ಥಗಳನ್ನು ಬಿಡಬೇಕು. ಯಾವುದು ದೇಹಕ್ಕೆ ಬಾಧೆಯನ್ನು ಕೊಡುತ್ತೆ, ದೇಹಕ್ಕೆ ರೋಗ ರುಜಿನಿ, ಮಾನಸಿಕ ಬಾಧೆ ಕೊಡುತ್ತೆ, ಮನಸ್ಸಿಗೆ ರೋಗ ರುಜಿನಿ, ಜೀವನಕ್ಕೆ ಬಾಧೆಯನ್ನು ಕೊಡುತ್ತೆ, ಜೀವನಕ್ಕೆ ರೋಗ ರುಜಿನಿಯನ್ನು ಕೊಡುತ್ತೆ ಅಂತ ಅಂಶಗಳನ್ನು ಬಿಡಬೇಕು. ಯಾವುದು ಹಾನಿಕಾರಕ ಯಾವುದು ಮನುಕುಲಕ್ಕೆ ಒಳಿತಲ್ಲ, ಯಾವುದು ಜೀವಕುಲಕ್ಕೆ ಒಳಿತಲ್ಲ, ಯಾವುದು ಆತ್ಮದ ಪ್ರಗತಿಗೆ ಒಳಿತಲ್ಲ, ಆತ್ಮದ ಕಲ್ಯಾಣಕ್ಕೆ ಒಳಿತಲ್ಲ ಅಂತ ಅಂಶಗಳನ್ನು ಬಿಡಬೇಕು. ಕೆಟ್ಟ ಚಟಗಳು, ಕೆಟ್ಟ ಮಾತುಗಳು, ಕೆಟ್ಟ ನಡೆನುಡಿಗಳು, ಸೋಮಾರಿತನ, ಆಲಸ್ಯ ಇಂತಹ ಅಂಶಗಳನ್ನು ಕೂಡ ತೊರೆಯತಕ್ಕಂಥದ್ದು. ಇರ್ತಕ್ಕಂಥ ಶಕ್ತಿ, ಇರ್ತಕ್ಕಂಥ ದೇಹದ ಅನುಸಾರವಾಗಿ, ಇರ್ತಕ್ಕಂಥ ಆಯಸ್ಸಿನ ಅನುಸಾರವಾಗಿ ತಾವು ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡ್ತಾ ಭಕ್ತಿ ಆಚರಣೆಯನ್ನು ಪ್ರಾರಂಭ ಮಾಡಬೇಕು. ಯಾವಾಗ ನೀವು ಭಕ್ತಿ ಆಚರಣೆಯನ್ನು ಪ್ರಾರಂಭ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ 100% ಪ್ರಮಾಣದ ಭೂಮಂಡಲದ ಜೀವನ ನಿಮ್ಮದು ಏನಿರುತ್ತೆ ಅದರಲ್ಲಿ ಭಗವಂತನಿಗೂ ಕೂಡ ಆ ಒಂದು ಸಮಯದಲ್ಲಿ ಆಯಸ್ಸಿನಲ್ಲಿ ಮತ್ತು ಜೀವನ ಕ್ರಮದಲ್ಲಿ ಸ್ಥಾನವನ್ನು ಕೊಟ್ಟಂತೆ ಆಗುತ್ತೆ. ಯಾವಾಗ ಈ ರೀತಿಯಾದಂಥ ಸ್ಥಾನ ಎಂಬತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಬಂದಾಗುತ್ತೆ ಅಂದರೆ ಅದು ನಿಂತೋಗ್ತಕ್ಕಂಥದ್ದಲ್ಲ, ಆ ಪ್ರವೇಶವನ್ನು ಮಾಡಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ನಿಷ್ಠೆಯ ಕಾರ್ಯಗಳು ನಿರಂತರ ಆ ಸಂದರ್ಭದಲ್ಲಿ ಫಲ ಆಗುತ್ತೋ, ಹಣ ಸಿಗುತ್ತೋ, ಹಣ ಸಿಗೋದಿಲ್ಲ, ಸ್ಥಾನಮಾನ ಸಿಗುತ್ತೋ, ಅನುಕೂಲ ಸಿಗುತ್ತೋ ಸಿಗೋದಿಲ್ವೋ, ರೋಗಗಳು ಹೋಗ್ತಾವೋ, ದೋಷಗಳು ಹೋಗ್ತಾವೋ ಹೋಗೋದಿಲ್ವೋ, ಆದರೆ ದೈವಿಕ ಕೃಪೆ ಆಶೀರ್ವಾದ ಎಂಬತಕ್ಕಂಥದ್ದು ಲಭ್ಯ ಆಗ್ಬಿಡುತ್ತೆ. ಒಂದು ಸಾರಿ ದೈವಿಕ ಆಶೀರ್ವಾದದ ಕೃಪೆಗೆ ಪ್ರವೇಶಾತಿ ಎಂಬತಕ್ಕಂಥದ್ದು, ದೈವದ ಆಚರಣೆ ನಿಮ್ಮ ಜೀವನದಲ್ಲಿ ಪ್ರವೇಶ ಆದರೆ ನಂತರದಲ್ಲಿ ಇದನ್ನು ಕ್ರಮಶಃ ಕ್ರಮಶಃ ಹೆಚ್ಚಿಸಿಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಯಾವಾಗ ದೈವ ಕೃಪೆಗೆ ಪಾತ್ರ ಆಗಬೇಕಂದ್ರೆ ಗಮನಿಸಿ, ಮನುಷ್ಯ ಅನಿಯಮಿತವಾಗಿ ಆಹಾರ ಸೇವನೆ ಮಾಡಿದ್ರೂ ತೊಂದರೆ ಇಲ್ಲ, ಅನಿಯಮಿತವಾಗಿ ನಿದ್ರೆ ಮಾಡಿದ್ರು, ಅನಿಯಮಿತ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಚಿಂತೆ ಇಲ್ಲ. ಇದು ಯಾವುದೇ ಕಾರಣಕ್ಕೂ ಕೂಡ ಭಕ್ತಿ ಆಚರಣೆಗೆ ಅಡ್ಡಿ ಆಗೋದಿಲ್ಲ. ಆದರೆ ಯಾವಾಗ ನಿಮ್ಮಲ್ಲಿ ಸಮರ್ಪಣೆ, ಯಾವುದು ಭಗವಂತನಲ್ಲಿ ನಿಮ್ಮಲ್ಲಿ ಕಾಯ ವಾಚ ಮನಸ ಸಮರ್ಪಣೆ ಎಂಬತಕ್ಕಂಥದ್ದು ಆಗೋದಿಲ್ಲ, ಆ ಸಂದರ್ಭದಲ್ಲಿ ದೈವ ಕೃಪೆಯನ್ನು ನಿರಂತರ ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನುಷ್ಯ ಹೆಚ್ಚು ಆಹಾರ ಸೇವನೆ ಮಾಡಿದ್ರೆ ಆಗ ಆಲಸ್ಯ ಆಗೇ ಆಗುತ್ತೆ, ದೇಹ ತಡ್ಕೊಳ್ಳೋದಿಲ್ಲ, ನಿದ್ದೆ ಬರುತ್ತೆ. ಈಗ ಮನುಷ್ಯನ ಕೆಲಸ ಕಾರ್ಯ ಮಾಡ್ಬೋದು ಅಥವಾ ಬೇರೆ ಕಾರಣ ಇರ್ಬೋದು, ರೋಗ ರುಜಿನ ಸಮಸ್ಯೆ ಇರ್ಬೋದು, ನಿದ್ದೆ ಮಾಡ್ತಾನೆ, ತಡಿಲಿಕ್ಕಾಗೋದಿಲ್ಲ. ಆ ಸಮಯದಲ್ಲೂ ಕೂಡ ಏನು ಸಮಸ್ಯೆ ಇಲ್ಲ. ಕರ್ಮಫಲ ಎಲ್ಲ ಜಗತ್ತಲ್ಲೂ ಕೂಡ ನಡೀತೆ, ಈ ಜಗತ್ತಲ್ಲೂ ಕೂಡ ನಡೆಯುತ್ತೆ. ಮನುಷ್ಯವರ್ಗ ಏನು ಹುಟ್ಟಿದ್ದಾರೆ ಇಲ್ಲಿವರೆಗೆ ಅವರೆಲ್ಲರೂ ಕೂಡ ಇದನ್ನು ಅನುಭವಿಸಿದ್ದಾರೆ. ಭಕ್ತಿ ಆಚರಣೆಯನ್ನು ಮಾಡಿದ್ರು ಕೂಡ ಇಲ್ಲಿ ಏನು ಉಳಿದಿಲ್ಲ. ಅಂದರೆ ಕಾಲ ನಿಯಮಕ್ಕನುಸಾರವಾಗಿ ದೇಹ ಪರಿವರ್ತನೆ ಆಗಬೇಕು ಅಂದರೆ ಅದರಲ್ಲಿ ಬಾಧೆಗಳು, ನೋವುಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಉಂಟಾಗುತ್ತೆ. ಆ ಕಾರಣದಿಂದ ಭಕ್ತಿಗೆ ಅಡ್ಡಿಯಾಗೋದಿಲ್ಲ, ಭಗವಂತನ ಕೃಪೆಗೆ ಅಡ್ಡಿ ಆಗೋದಿಲ್ಲ. ಆದರೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ, ಜಪತಪಗಳನ್ನು ಮಾಡ್ತಾ ಇದ್ದು, ಒಳ್ಳೆಯ ಆಚರಣೆಗಳನ್ನು ನೀವು ಮಾಡ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಮಾತು ನಡೆನುಡಿಗಳು ಇಲ್ಲದಿದ್ದರೆ ಅಂಥ ಸಂದರ್ಭದಲ್ಲಿ ಈ ಒಂದು ದೈವ ಕೃಪೆಗೆ ಪಾತ್ರರಾಗಲಿಕ್ಕೆ ಆಗೋದಿಲ್ಲ. ಜೊತೆಗೆ ಈ ಸರಳ ಅಂಶವನ್ನು ಗಮನಿಸಿ, ಜೀವನದಲ್ಲಿ ಸರಿ ಕಾರ್ಯ ಮಾಡ್ತಿರೋ, ತಪ್ಪು ಕಾರ್ಯಗಳನ್ನು ಮಾಡ್ತಿರೋ, ಅನುಕೂಲ ಮಾಡ್ತಿರೋ, ಅನಾನುಕೂಲಗಳನ್ನು ಮಾಡ್ಕೋತಿರೋ, ಅಥವಾ ಯಾವುದೇ ರೀತಿಯಾದಂಥ ನಿಯಮವಾಗಿ ಕಾರ್ಯವನ್ನು ಮಾಡ್ತಿರೋ, ನಿಯಮವಿಲ್ಲದೆ ಕಾರ್ಯವನ್ನು ಮಾಡ್ತಿರೋ, ಇದೆಲ್ಲ ಏನು ಸಮಸ್ಯೆಗಳು ಆಗಿರೋದಿಲ್ಲ. ಆದರೆ ನಿಯಮಕವಾಗ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಈಗ ಒಂದು ವೇಳೆ ಆಗಕ್ಕಾಗಲಿಲ್ಲ, ಈಗಿಲ್ಲವರು ಕೂಡ ಆ ರೀತಿ ನಡ್ಕೊಂಡ್ಬಂದಿದ್ದಾರೆ, ಈಗಿದ್ದವರು ಅದೇ ರೀತಿಯಾಗಿ ನಡೀತಾ ಇದ್ದಾರೆ, ನೀವು ಅದೇ ರೀತಿಯಾಗಿ ಕಲ್ತಿರ್ತೀರಾ, ಅದೇ ರೀತಿಯಾಗಿ ನಡೀತಾ ಇದೆ. ಈಗ ಸಡನ್ನಾಗಿ ನಮ್ಗೆ ಚೇಂಜ್ ಮಾಡ್ಕೋಬೇಕು ಅಂದರೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಜೀವ ಯಾವುದೇ ಸಂದರ್ಭದಲ್ಲಿದ್ದು ಕೂಡ ದೈವ ಕೃಪೆಗೆ ಪ್ರಾಪ್ತವಾಗಬೇಕು ಅಂದರೆ ಕಾಯ ವಾಚ ಮನಸ್ಸ ಕಾಯ ವಾಚ ಮನಸ ಕರ್ಮಣ ಜೊತೆಗೆ ಕರ್ಮದಲ್ಲಿ ದೇವರಲ್ಲಿ ಸಮರ್ಪಿತ ಆಗಬೇಕು. ಕರ್ಮದಲ್ಲಿ ಏನು ಕಾಯ ವಾಚ ಮನಸ ಇದೇನು ಗೊತ್ತು, ಆದರೆ ಕರ್ಮಣ ಅಂದರೆ ಕಾರ್ಯವನ್ನು ಏನು ಮಾಡಿದ್ರು ಕೂಡ ಅದರಲ್ಲಿ ಯಾವುದೇ ರೀತಿಯಾದಂಥ ಸಕಾರಾತ್ಮಕ ನಕಾರಾತ್ಮಕ ಪ್ರತಿಫಲ ಅಪೇಕ್ಷೆ ಇರಬಾರ್ದು. ಅದಕ್ಕೆ ಕನ್ಸಿಡರೇಷನ್ ಅಂತ ಕರೀತೇವೆ. ಒಂದು ಪ್ರತಿಫಲದ ಅಪೇಕ್ಷೆ ಇರಬಾರ್ದು. ಯಾವಾಗ ಈ ರೀತಿಯಾದಂತಹ ಕಾರ್ಯಗಳನ್ನು ನೀವು ಮಾಡ್ತೀರಾ, ನೀವು ಯಾವುದು ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಒಳ್ಳೆ ಮಾತನಾಡ್ತೀರಾ, ನಡೆನುಡಿಯನ್ನು ಇಡ್ತೀರಾ, ಧಾರ್ಮಿಕವಾಗಿ ಇರ್ತೀರಾ, ಅಂಥ ಸಂದರ್ಭದಲ್ಲಿ ಅಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಆ ಸಕಾರಾತ್ಮಕತೆಯ ಕಾರಣದಿಂದ, ಪುಣ್ಯದ ಕಾರಣದಿಂದ, ಶುಭದ ಕಾರಣದಿಂದ ಯಾವುದು ನಿಮಗೆ ಭವಿಷ್ಯದಲ್ಲಿ ಹಾನಿಯನ್ನುಂಟು ಮಾಡುತ್ತೆ, ವರ್ತಮಾನದಲ್ಲಿ ಹಾನಿಯನ್ನುಂಟು ಮಾಡುತ್ತೆ, ಅಂಥ ಸಮಸ್ಯೆಯನ್ನು ಕಳೆಯಲು ನೀವು ಕರ್ಮಾತೀತವಾದರೆ, ಏನು ಕರ್ಮಣ ಅಂದರೆ ಫಲವನ್ನು ಅಪೇಕ್ಷಿಸದೆ ಕಾರ್ಯವನ್ನು ಮಾಡಿದ್ರೆ ಯಾವುದು ನಿಮಗೆ ಬಾಧೆ ಕೊಡುತ್ತೆ ಆ ಬಾಧೆಯನ್ನು ತೊಳೀತಾರೆ, ತೆಗೀತಾರೆ, ನಷ್ಟಗೊಳಿಸ್ತಾರೆ. ಹಂತ ಹಂತವಾಗಿ ನೀವು ಎಷ್ಟು ದೈವಿಕ ಆಚರಣೆ ಮಾಡ್ತೀರ, ಒಳ್ಳೆ ಮಾತನಾಡ್ತೀರ, ಒಳ್ಳೆ ನಡೆನುಡಿ ಇರುತ್ತೆ, ಒಳ್ಳೆ ಕಾರ್ಯಗಳನ್ನು ನೀವು ಮಾಡ್ತೀರಾ, ಅಷ್ಟು ಪುಣ್ಯ ನಿಮಗೆ ಪ್ರಾಪ್ತಿ ಆಗುತ್ತೆ. ಜೀವಕ್ಕೆ ಬಲ ಹೆಚ್ಚಾಗುತ್ತೆ, ಯಾಕೆಂದರೆ ಅದು ಆಧ್ಯಾತ್ಮ, ಅದು ಸ್ವಯಂ ಬ್ರಹ್ಮ. ಹಾಗಾಗಿ ಈ ಒಂದು ದೈವಿಕ ಸ್ಥಿತಿ ಹೆಚ್ಚಾಗುವ ಕಾರಣದಿಂದ ಅದು ಪುಣ್ಯ, ಒಂದು ರೀತಿ ಪುಣ್ಯನೇ. ಹಾಗಾಗಿ ಆ ಪುಣ್ಯವನ್ನು ಏನಕ್ಕೆ ಬಳಕೆ ಮಾಡ್ತಾರೆ? ನೀವು ಭಗವಂತನ ಸಮರ್ಪಣೆ ಮಾಡ್ಕೊಬಿಟ್ಟಿದ್ದೀರ, ನಿಮ್ಗೆ ಇಂಥದ್ದೇ ಬೇಕು, ನಾನು ಹೀಗೆ ನಡಿಬೇಕು, ನನಗೆ ಬೇಕು, ಈ ಥರದ್ದಲ್ಲೇನಿಲ್ಲ. ನೀನು ನಡೆಸ್ದಂಗೆ ನಡೆಸು, ಒಳ್ಳೇದು ಮಾಡು, ಶುಭವನ್ನು ನೀಡು. ಈ ಥರ ಯಾವಾಗ ಕಾಯವಾಚ ಮನಸ್ಸ ಭಗವಂತನಲ್ಲಿ ಸಮರ್ಪಿತರಾಗಿ ತನ್ನನ್ನು ತಾನು ಭಗವಂತನಿಗೆ ಸಮರ್ಪಣೆ ಮಾಡ್ಕೊಬಿಡ್ತಾರೆ, ನಡೆಸ್ತಕ್ಕಂಥದ್ದು ನುಡಿಸ್ತಕ್ಕಂಥದ್ದು ನೀನೇ. ಈ ರೀತಿಯಾಗಿ ಆ ಸಂದರ್ಭದಲ್ಲಿ ನೀವು ಪೂಜೆ ಮಾಡಿದಂಥ ಪೂಜೆಯ ಫಲ, ಧಾರ್ಮಿಕ ಆಚರಣೆ, ಇದರ ಶುಭ ಫಲ ಎಲ್ಲ ಕೂಡ ಯಾವ್ದು ನಿಮ್ಗೆ ಹಾನಿ ಮಾಡುತ್ತೆ, ನಿಮ್ಮ ಕುಟುಂಬಕ್ಕೆ ಹಾನಿ ಮಾಡುತ್ತೆ, ಬಾಧೆ ಕೊಡುತ್ತೆ ಅಂಥದ್ದನ್ನೆಲ್ಲ ತೊಡೆದು ಹಾಕಲಿಕ್ಕೆ, ದೂರಗೊಳಿಸ್ಲಿಕ್ಕೆ ಆ ಫಲವನ್ನು ವರ್ಗಾಯಿಸ್ತಾರೆ. ಈ ರೀತಿಯಾಗಿ ದೈವ ಕೃಪೆ ಸದಾಕಾಲ ಇರ್ತಕ್ಕಂಥದ್ದು, ಮಾರ್ಗದರ್ಶನ ಲಭ್ಯ ಆಗ್ತಕ್ಕಂಥದ್ದು, ಗುರುವಿನ ಬಲ, ದೈವದ ಬಲ ಮತ್ತು ನಿಮ್ಮ ಕುಟುಂಬದ ಜನರ ಬಲ, ಪ್ರೀತಿ, ವಾತ್ಸಲ್ಯ, ಸಮಾಜದಲ್ಲಿ ಆಗಿರ್ಬೋದು ಮನುಜ ಕುಲ, ಇದರ ಒಂದು ಬಲ, ಪ್ರೀತಿ, ವಾತ್ಸಲ್ಯ, ಸಾಮರಸ್ಯ ಏನು ಸಕಾರಾತ್ಮಕ ಮ್ಯಾಚಿಂಗ್ ಆಗುತ್ತೆ, ಅದರ ಫಲ ನಿಮಗೆ ಲಭ್ಯ ಆಗುತ್ತೆ. ಹೀಗೆ ದೈವಿಕ ಕೃಪೆ ಅನುಗ್ರಹವನ್ನು ನಿತ್ಯವೂ ಕೂಡ ಪಡಿಬೋದು. ಆದರೆ ಜೀವನದಲ್ಲಿ ದೈವಕ್ಕೆ ಸ್ಥಾನ, ಪೂಜೆ ಕೈಂಕರ್ಯಗಳು ಇದಿರಬೇಕು. ಏಕೆಂದರೆ ಅವರು ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದಾರೆ. ಭೂಮಂಡಲದಲ್ಲಿ ಪೂರ್ಣವಾಗಿ ಫ್ರೀಯಾಗಿರಲಿ, ನೀನು ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಈ ಜ್ಞಾನ ಅಂತೂ ಆತ್ಮದಲ್ಲಿ ಇಟ್ಟಿದ್ದಾರೆ, ಆತ್ಮಜ್ಯೋತಿಯಲ್ಲಿದೆ. ಅದಕ್ಕೆ ನಾವು ಆತ್ಮಸಾಕ್ಷಿ ಅಂತ ಕರಿತೇವೆ. ಆತ್ಮಜಾಗೃತ ಇದೆ, ಅದಕ್ಕೆ ನಾವು ಏನು ಕಾರ್ಯ ಮಾಡಿದ್ರು ಕೂಡ ಅದು ಸಾಕ್ಷಿಯಾಗಿರುತ್ತೆ. ಅದಕ್ಕೆ ಆತ್ಮಸಾಕ್ಷಿ ಅಂತ ಕರೀಲಾಗುತ್ತೆ. ಅದರಿಂದ ಜೀವವನ್ನು ಮುಕ್ತವಾಗಿ ಬಿಟ್ಟಿದ್ದಾರೆ. ನಿಂಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿತ್ತಲ್ಲ, ಕೆಟ್ಟದ್ದು ಮಾಡ್ಕೊಬೇಡ, ಒಳ್ಳೇದಾಗಿ ಬದುಕು ಅಂತ. ಯಾವಾಗ ಅದು ಕೆಟ್ಟದಾಗಿ ಮಾಡ್ಕೊಳ್ಳುತ್ತೆ ನೀನು ಅನುಭವಿಸ್ಬೇಕಾಗತ್ತೆ ಅಂತ ಕೂಡ ಹೇಳಿರ್ತಾರೆ. ಅದರಿಂದಾಗಿ ಅವ್ರು ಹಸ್ತಕ್ಷೇಪ ಮಾಡಲ್ಲ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ತಾರೆ. ಯಾವಾಗ ನೀವೇ ನಾವು ಈ ಕಲಿಯುಗದಲ್ಲಿ ಇಷ್ಟು ಶಕ್ತಿಯನ್ನು ಕಳ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ, ಈಗ ನಮಗೆ ಮಾರ್ಗಗಳು ಗೊತ್ತಿಲ್ಲ, ಬದುಕ್ತಕ್ಕಂಥ ವಿಧಾನಗಳು ಗೊತ್ತಿಲ್ಲ, ಸರಿ ತಪ್ಪುಗಳು ಗೊತ್ತಿಲ್ಲ, ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಗೊತ್ತಿಲ್ಲ, ಪರಿಹಾರಗಳ ಬಗ್ಗೆ ಗೊತ್ತಿಲ್ಲ, ನಾವು ನಿಮ್ಮಲ್ಲಿ ಸಮರ್ಪಿತರಾಗಿದ್ದೇವೆ, ನಮ್ಮನ್ನು ಸಮಸ್ಯೆಗಳಿಂದ ಮುಕ್ತವಾಗಿರಿಸಿ, ನಮಗೆ ಅನುಕೂಲವನ್ನು ನೀಡಿ, ನಮಗೆ ಒಳಿತು ಮಾಡಿ, ನಮಗೆ ಮಾರ್ಗದರ್ಶಿಸಿ, ಈ ರೀತಿಯಾಗಿ ನಮ್ಮ ಆತ್ಮಕಲ್ಯಾಣ ಮಾಡಿ ಈ ರೀತಿಯಾಗಿ ನೀವು ಯಾವಾಗ ಪ್ರಾರ್ಥನೆ ಮಾಡ್ತೀರಾ ಭಗವಂತನಲ್ಲಿ, ಆ ಸಂದರ್ಭದಲ್ಲಿ ಕಾಯವಾಚ ಮನಸ್ಸು ಸಮರ್ಪಣೆ ಆಗಿ ಆಗ ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಪ್ರಗತಿಯಾಗಿ ದೈವ ಕೃಪೆ ಮತ್ತು ಮಾರ್ಗದರ್ಶನ ಎಂಬತಕ್ಕಂಥದ್ದು ನಿತ್ಯವೂ ಸಿಗಲಿಕ್ಕೆ ದಾರಿಯಾಗುತ್ತೆ. ಅದಕ್ಕೆ ಸನ್ಯಾಸಿಯಾಗಿರಬೇಕು. ಹಾಗೆಯೇ ಈಗ ಬೇರೆ ಕಾರ್ಯಗಳನ್ನೇ ಮಾಡ್ತಾ ಒಂಟಿಯಾಗಿರಬೇಕು, ಈ ರೀತಿಯಾಗಿ ಇರೋದಿಲ್ಲ. ಕುಟುಂಬದಲ್ಲೇ ಇದ್ದು ಸೌಖ್ಯವಾಗಿ ಭಗವಂತನ ಕೃಪೆಗೆ ನಿತ್ಯವೂ ಕೂಡ ಪಾತ್ರರಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸಾಧ್ಯ ಇದೆ. ಯಾವ ರೀತಿಯಾಗಿ ಎಷ್ಟು ಜೀವರಾಶಿಗಳು ಕೂಡ ಕುಟುಂಬ ವರ್ಗಗಳು ಕೂಡ ಕಲ್ಯಾಣಕರ ಕಾರ್ಯವನ್ನು ಮಾಡ್ತಾ ಎಲ್ಲ ಸಮಸ್ಯೆಗಳಿಂದಲೂ ಕೂಡ ಮುಕ್ತರಾಗಿ, ಮ್ಯಾಕ್ಸಿಮಮ್ ಸಮಸ್ಯೆಗಳಿಂದ ಮುಕ್ತರಾಗಿ ಅವರ ಜೀವನವನ್ನು ಸುಖಕರವಾಗಿ ನಿರ್ವಹಿಸ್ತಾ ಇದ್ದಾರೆ. ಆದರೆ ಅವರು ಎಲ್ಲೂ ಕೂಡ ಪ್ರಗತಿ ಪರವಾಗಿ ಹೇಳೋಕೆ ಬರೋದಿಲ್ಲ, ಬಹಿರಂಗವಾಗಿ ಹೇಳೋಕೆ ಬರೋದಿಲ್ಲ. ಅವರಾಯಿತು, ಅವ್ರ ಜೀವನ ಆಯಿತು, ಅವ್ರಿಗೇನು ಅನುಕೂಲ ಬೇಕು ಅದನ್ನು ಮಾಡಿಕೊಡ್ತಾರೆ, ಸುಮ್ಮನಿರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋದ ಮೂಲಕ ನಿಮಗೂ ವಿಷಯಗಳು ಲಭ್ಯ ಆಗ್ತಾ ಇದ್ದಾವೆ, ಆಸಕ್ತರಿಗೆ ಶೇರ್ ಮಾಡಿ, ತಾವು ಕೂಡ ಆಚರಣೆಯನ್ನು ಮಾಡಿ ಭೂಮಿ ಮೇಲೆ ಇರುವವರೆಗೂ ಕೂಡ ಸುಖಕರ ಸಂತೋಷವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ತಕ್ಕಂಥದ್ದಕ್ಕೆ ಕಾರ್ಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.